ಮೇಡಮ್, ಫಸ್ಟ್ ರಿಯಾಕ್ಷನ್ ನಿಮ್ಮದೇ ಮೇಡಮ್.
ಸೂಪರ್ ಆಗಿತ್ತು movie. First day first show D Boss movie ultimate ಆಗಿತ್ತು. ಆ್ಯಂಡ್ ಎಲ್ಲರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಡಿ ಬಾಸ್ ಮೇಲಂತೂ ಹಿಂಗೆ ನೋಡ್ತಾ ನೋಡ್ತಾ
ಆಗೋಗೈತೆ ಸಾನೆ ಪೂರ್ತಿ.
ಸಹಾನುಭೂತಿ ಜಾಸ್ತಿ ಆಗೋಗಿದೆ. ತುಂಬ ಚೆನ್ನಾಗಿದೆ ಮೂವಿ. ಆ್ಯಂಡ್ ತುಂಬ, I mean, message ಇರುವಂಥ ಮೂವಿ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಬೇಕು. ರೈತರ ಬಗ್ಗೆ ಆಗಲಿ, ಹಾಗೆ ಕ್ಯಾಸ್ಟ್ ಬಗ್ಗೆ ಆಗಲಿ, ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ತುಂಬ ಚೆನ್ನಾಗಿದೆ, ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಶ್ರುತಿ ಮ್ಯಾಮ್ ಸೂಪರಾಗಿ ಮಾಡಿದ್ದಾರೆ, ಹೀರೋಯಿನ್ ಸೂಪರ್ ಚೆನ್ನಾಗಿದೆ, ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಸಾಂಗ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ನಾನು ನಿರಂಜನ ಅಂತೂ ಒಂದೊಂದು ಸೀನ್ಗೂ ವಿಸಿಲ್ ಹಾಕಕ್ಕೆ ಬರೋದಿಲ್ಲ. ವಿಸಿಲ್ ಏನಾದ್ರು ಹಾಕಕ್ಕೆ ಬಂದಿದ್ರೆ ಜೋರ್ ಜೋರಾಗಿ ವಿಸಿಲ್ ಹಾಕೊಂಡು, I mean, ಮಜಾ ಮಾಡ್ತಾ ಇದ್ವಿ. ಬಟ್ ಸ್ಟಿಲ್ ಅಲ್ಟಿಮೇಟ್ ಆಗಿತ್ತು ಮೂವಿ. ಎಲ್ಲರೂ ಬಂದು ಪ್ಲೀಸ್ ಥಿಯೇಟ್ರಲ್ಲೇ ನೋಡಿ.
Yes sir, okay. ನಾನು ಅವಾಗಿಂದ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಬರೀ ಡಿ ಬಾಸ್ ಸೆಲೆಬ್ರಿಟೀಸ್ಗೆ ಅಷ್ಟೇ ಅಲ್ಲ ಸಿನಿಮಾ. ಯಾಕೆಂದ್ರೆ ಡಿ ಬಾಸ್ ಸೆಲೆಬ್ರಿಟೀಸ್ಗೆ ಅವ್ರ ಫ್ಯಾನ್ಸ್ಗೆ ಇದನ್ನ ಹೇಳೋದೇ ಬೇಡ. ಯಾಕಂದ್ರೆ ಇದು ಅವ್ರ ಮನೆ ಹಬ್ಬ, ಅವ್ರು ಬರ್ತಾರೆ, ಹಬ್ಬದ ಊಟ ಮಾಡ್ಕೊಂಡು ಹೋಗ್ತಾರೆ. ಹಬ್ಬದ ಊಟದಲ್ಲಿ ಈ ಸಲ ಏನ್ ವೆಜ್ಜು ನಾನ್ ವೆಜ್ಜು ಬಾಡೂಟ, ಆಳ ಮುಳ್ಳ, ಕ್ರ್ಯಾಬು, ಪ್ರಾನ್ಸು, ಏಡಿ, ವೆಜ್ಜರ್ಗು ಹೋಳಿಗೆ, ಬಾದ್ಶಾ ಎಲ್ಲ ಇದೆ ಸಿನಿಮಾ. ಅಷ್ಟು ಚೆನ್ನಾಗಿದೆ, ಬಂದು ನೋಡ್ಕೊಂಡು ಹೋಗಿ. ಬಟ್ ಯಾರು ಡಿ ಬಾಸ್ ಸಿನಿಮಾ ನೋಡಿಲ್ವೋ ಅವರು ಬನ್ನಿ, ಯಾರ್ಯಾರು ಕನ್ನಡ ಸಿನಿಮಾನೇ ನೋಡಿಲ್ವೋ ಫಸ್ಟ್ ನೀವು ಬನ್ನಿ. ಯಾಕೆಂದ್ರೆ ಬೇರೆ ತಮಿಳು, ತೆಲುಗು ಅದ್ರಲ್ಲಿ ಹಂಗಿತ್ತು, ಮಲಯಾಳಮಲ್ಲಿ ಇಂಟರ್ವ್ಯೂ ಹಂಗ್ ಮಾಡ್ತಾರೆ, ಹಿಂದಿಲಿ ಇಂಟರ್ವ್ಯೂ ಹಿಂಗ್ ಮಾಡ್ತಾರೆ. ಬಂದು ನೋಡಿ ಫಸ್ಟ್. ಇದ್ರಲ್ಲಿರೋ ಸಾಂಗ್ಸು, ಇದ್ರಲ್ಲಿರೋ ಫೈಟ್ಸು, ಇದ್ರಲ್ಲಿರೋ ಸೀನ್ಗಳು, ಇದ್ರಲ್ಲಿರೋ ಎಮೋಷನ್ನು ಯಾವ ಲ್ಯಾಂಗ್ವೇಜಲ್ಲೂ ಇಲ್ವೇನೋಪ್ಪ, ಅಷ್ಟು ಚೆನ್ನಾಗಿದೆ. ಫಸ್ಟ್ ಬನ್ನಿ ನೋಡಿ. ಯಾಕೆಂದ್ರೆ ನಾನು ಸುಮ್ ಸುಮ್ಮನೆ ಹೊಗಳೋನ್ ಅಲ್ವೇ ಅಲ್ಲ. ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತೀನಿ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತೀನಿ. ಅದ್ರಲ್ಲೇನು ಫ್ಯಾನ್ಸ್ ಒಂಚೂರು ಬೇಜಾರು ಮಾಡ್ಕೋತಾರೆ ಅನ್ನೋದು ಬಿಟ್ರೆ, ಬಟ್ ಏನ್ ಗೊತ್ತಾ, ಸಿನಿಮಾ ಯಾವಾಗಲೂ ಅಷ್ಟೇ, ಬರೀ ಅವ್ರ ಫ್ಯಾನ್ಸ್ಗೋಸ್ಕರ ಅಷ್ಟೇ ಅಂತ ಮಾಡಿದಾಗ ಏನಾಗುತ್ತೆ, ಬರೀ ಅವ್ರು ಮಾತ್ರ ಇಷ್ಟಪಡ್ತಾರೆ. ಬಟ್ ಇದು ಹಂಗಲ್ಲ, ಇದು ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಮಾಡ್ಬೋದು. ಯಾಕಂದ್ರೆ ನೀವು ಯಾವುದೇ ದೇಶಕ್ಕೆ ಹೋದ್ರೂ ಈ ಸಮಸ್ಯೆ ಇದ್ದೇ ಇದೆ, ಜಾತಿ ಸಮಸ್ಯೆ ಇದೆ, ರೈತರ ಸಮಸ್ಯೆ ಇದ್ದೇ ಇದೆ, ಬಡವರು ಶ್ರೀಮಂತರ ದಬ್ಬಾಳಿಕೆ ಇದ್ದೇ ಇದೆ. ಸೊ ಇದು ಪ್ಯಾನ್ ವರ್ಲ್ಡ್ ಸಬ್ಜೆಕ್ಟ್ ಇದು. ಎಲ್ಲರೂ ಬನ್ನಿ ನೋಡಿ. ಡಿ ಬಾಸ್ ಅಂತೂ ಹ್ಯಾಟ್ಸ್ ಆಫ್. ಇಲ್ಲಿವರೆಗೂ ಬಂದಿರೋ 56, 55ನೇ ಸಿನಿಮಾವರೆಗೂ ಬೇರೆ ದರ್ಶನ್ ಸರ್, 56ನೇ ಸಿನಿಮಾ Kaatera. ಈ ಸಿನಿಮಾದಲ್ಲಿ ಬೇರೆನೇ ಇದ್ದಾರೆ ಡಿ ಬಾಸ್. ಸೊ ತರುಣ್ ಸರ್ ತುಂಬಾ ಚೆನ್ನಾಗಿ ತೋರಿಸಿದೀರಾ. ಆಕ್ಚುಲಿ ಡಿ ಬಾಸ್ ಅವ್ರನ್ನ ಈ ರೇಂಜ್ಗೆ ಬಳಸ್ಕೊಂಡಿರೋದು, ಅವರಲ್ಲಿರುವಂಥ ಟ್ಯಾಲೆಂಟನ್ನ ನಿಜವಾಗ್ಲೂ ಸದ್ಬಳಕೆ ಮಾಡ್ಕೊಂಡಿರೋದು ನೀವೇ. ಅದ್ಭುತವಾಗಿ ತೋರಿಸಿದ್ದೀರ ಅವ್ರನ್ನ. ಒಂದೊಂದು ಫ್ರೇಮಲ್ಲೂ ಒಂಥರ ನೋಡ್ತಾನೆ ಇರೋಣ ಅನ್ಸುತ್ತೆ. ಕ್ಲೈಮ್ಯಾಕ್ಸ್ ಅಲ್ಲಿ ಮಧ್ಯ ಮಧ್ಯ ಅಂತೂ ಫುಲ್ ವಯಸ್ಸಾದಂಗೆ ಬರ್ತಾರೆ, ಆವಾಗ್ಲೂ ಅವ್ರನ್ನೇ ನೋಡ್ದ ಅನ್ಸುತ್ತೆ. ಅಂಡ್ ನಿಮ್ ಕಾನ್ಸೆಪ್ಟ್ ಅಲ್ಟಿಮೇಟ್ ಆಗಿದೆ. ಫೈಟಿಂಗ್ ಅಂದ್ರೆ ಏನ್ರಿ ಅದು, ನೆಕ್ಸ್ಟ್ ಲೆವೆಲ್ ಫೈಟಿಂಗ್. ಕೈ ಕಟ್ಟಾಕ್ಬಿಟ್ಟು ಬರೀ ಬಾಯಲ್ಲಿ ಫೈಟಿಂಗ್ ಆಡ್ಸ್ಯಾರ ಗೊತ್ತಾ ನಿಮ್ಗೆ? ಯಾವ ಸಿನಿಮಾ ನೋಡಿದಿರಿ ಈ ತರ? ಎಲ್ಲ ಇದೆ ಇದರಲ್ಲಿ. ಅಂಡ್ ಎಲ್ಲ ಕಲಾವಿದರನ್ನು ಅಷ್ಟೇ ಚೆನ್ನಾಗಿ ಬಳಸ್ಕೊಂಡಿದ್ದೀರಾ. ಬಿರಾದರ್ ಅವ್ರನ್ನ ಎಷ್ಟು ಚೆನ್ನಾಗಿ ತೋರಿಸಿದೀರಾ. ನೀವು ಥಿಯೇಟರ್ ಆಚೆ ಮೇಲೆ ಒಂದು ಕ್ಯಾರೆಕ್ಟರ್ ನಿಜವಾಗ್ಲೂ ತಲೆಯಲ್ಲಿ ಉಳಿಯುತ್ತೆ, ಮನಸ್ಸಲ್ಲಿ ಉಳಿಯುತ್ತೆ ಅಂದ್ರೆ ಬಿರಾದರ್ ಕ್ಯಾರೆಕ್ಟರ್ ಅದು ಉಳಿಯುತ್ತೆ. ಅವ್ರು ಚಿಕ್ಕ ಹುಡುಗ ಚೆನ್ನಾಗಿ ಮಾಡಿದ್ದಾರೆ, ಶ್ರುತಿ ಮೇಡಮ್ ಚೆನ್ನಾಗಿ ಮಾಡಿದ್ದಾರೆ. ಆರಾಧನಾ ಫಸ್ಟ್ ಸಿನಿಮಾ ಅನ್ಸೋದೇ ಇಲ್ಲ. ಯಾಕೆಂದ್ರೆ ಮಾಲಾಶ್ರೀ ಅವರಂತ ದೊಡ್ಡ ಲೆಗೆಸಿನ ಮೇಂಟೈನ್ ಮಾಡ್ಬೇಕಾದವರು. ಬಟ್ ಇದರಲ್ಲಿ I think 100% ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಚೆನ್ನಾಗಿದೆ.